ಹಾಯ್, ನಾನು ನಿಮ್ಮ ಲಕ್ಷ್ಮೀಕಾಂತ್. ಮೊನ್ನೆ ಒಂದು ಕಳೆದ ವಿಡಿಯೋ ಹಾಕಿದ್ದೆ ನಾನು, ತುಮಕೂರು ತಾಲೂಕು ಎಸ್ಪುರದ ಒಂದು ಸೋಲಾರ್ ಪ್ಯಾನಲ್ ಅಲ್ಲಿ ಮೋಟರ್ ರನ್ ಮಾಡ್ತಾ ಇರ್ತಕ್ಕಂಥದ್ದು. ಅದೊಂದು ಸ್ವಲ್ಪ ದುಬಾರಿ ಅಂತ ಅಂತ ಹೇಳ್ಬಿಟ್ಟು ಕಮೆಂಟ್ ಅಲ್ಲೆಲ್ಲ ಮಾಡಿದ್ರು. ಇದು ಅತ್ಯಂತ ಕಡಿಮೆ ದರಕ್ಕೆ ಹತ್ತು ಎಚ್ ಪಿ ಅನ್ನ ರನ್ ಮಾಡಿದ್ದಾರೆ ಇವತ್ತು ಸೋಲಾರ್ ಪ್ಯಾನಲ್ ಮೂಲಕ, ವಿದ್ಯುತ್ ಡಿ ಸಿ ಮೂಲಕ ಎ ಸಿ ಕನ್ವರ್ಟ್ ಮಾಡಿ. ಅದು ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು, ಸಿಗೇನಹಳ್ಳಿ ಗ್ರಾಮದ ಎಸ್ ಎಂ ಶಿವ ಶಿವಕುಮಾರ್ ಅವರ ತೋಟದಲ್ಲಿ. ಬನ್ನಿ, ಇದರದೆಲ್ಲ ನಿರ್ವಹಣೆ ಮತ್ತೆ ಅನುಷ್ಠಾನ ಮಾಡಿರ್ತಕ್ಕಂಥ ಈ ಘಟಕದ ಒಟ್ಟು ವೆಚ್ಚ ಇದೇ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳಿ ಇದು ನಿರ್ಮಾಣ ಮಾಡಿರೋರು ಕೂಡ ಇದ್ರ ನಮ್ಮ ಜೊತೆಗಿದ್ದಾರೆ ಇವತ್ತು. ಅವ್ರ ಹತ್ರ ಈ ಕುರಿತು ಒಂದು ಚರ್ಚೆ ಮಾಡೋಣ. ಕಡಿಮೆ ಮೊತ್ತಕ್ಕೆ ಮಾಡಿರ್ತಕ್ಕಂಥ ಈ ಸೋಲಾರ್ ಘಟಕ ಇವತ್ತು ಕೇವಲ ಹತ್ತು ಎಚ್ ಪಿಗೆ ಮೂರು ಲಕ್ಷ ರೂಪಾಯಿ ಅಂತ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಚೇಳೂರು ಹೋಬಳಿ ಸೀಗೇನಹಳ್ಳಿ ಗ್ರಾಮದ ಎಸ್ ಎಂ ಶಿವಶಂಕರ್ ಅವ್ರದ ಸೋಲಾರ್ ಪ್ಯಾನಲ್ ಘಟಕ ಮಾಡಿದ್ದಾರೆ ಇವತ್ತು.
ಶಿವಕುಮಾರ್ ಶಿವಕುಮಾರ್
ಇವತ್ತೇ ಕೂಡ ಹೊಸದಾಗಿ ಮಾಡಿದ್ದಾರೆ, ಚಾಲನೆ ಮಾಡಿರೋದು ಇವತ್ತೇನೆ. ಇದು ಹತ್ತು ಎಚ್ ಪಿ ಮೋಟ್ರು. ಶಿವಶಂಕರ್ ಶಿವಕುಮಾರ್ ಅವರೇ, ಎಷ್ಟು ಅಡಿ ಬಿಟ್ಟಿದ್ದೀರಾ ಇದಕ್ಕೆ? ಎಷ್ಟು ಲೆಂತ್ ಬಿಟ್ಟಿದ್ದೀರಾ?
ಇದು ನಾನ್ನೂರು ಅಡಿ ಬಿಟ್ಟಿದೆ ಬೋರು.
ನಾನ್ನೂರು ಅಡಿನಾ?
ಹ್ಞೂ, Ten H P.
ಮೋಟ್ರ್ ಎಷ್ಟು ಎಚ್ ಪಿ ಇದು? Ten H ಪಿನಾ?
Ten H P, ಹದಿನಾರು ಸ್ಟೇಜ್.
ಸಿಕ್ಸ್ಟೀನ್ ಸ್ಟೇಜು.
ಹ್ಞೂ,
ನೀರು ಅಂತರ್ಜಲ ಎಷ್ಟು ಅಡಿ ಸಿಕ್ಕಿತ್ತಿದು?
ನಾನ್ನೂರು ಅಡಿ ಸಿಕ್ಕಿದೆ.
ನಾನ್ನೂರು ಅಡಿಗ?
ನೂರ ಎಂಬತ್ತೈದು ಅಡಿಗೆ ಒಂದು ಇಂಚು, ನಾನ್ನೂರು ಅಡಿಗೆ ತುಂಬ ನೀರು ಬಂದಿತ್ತು.
ಹಾಂ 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 ಈ ಹೊಸ ಸೋಲಾರ್ ಹಾಕ್ಸಿದ್ದೀರಲ್ಲ, ಎಷ್ಟು ಕೊಟ್ಟಿದ್ದೀರಾ ಈಗ ಹತ್ತು ಎಚ್ ಪಿಗೆ ಒಟ್ಟು?
ಇದು ಬಂದು ನಂದು ಮೂರು ಲಕ್ಷ ಹತ್ತು ಸಾವಿರ ಆಗ್ತಾ ಇದೆ.
ಮೂರು ಲಕ್ಷದ ಅದು ಇದು ಸೇರಿ ಸ್ಟ್ರಕ್ಚರ್.
ಹತ್ತು ಸಾವಿರ. ಸ್ಟ್ರಕ್ಚರ್ ಸೇರಿ.
ಹಾಂ ಹಾಂ
ಇನ್ನೂ ಒಂದು ಎರಡು ಪೆನಲ್ ಹಾಕ್ಬೋ ಹಾಕೋ ಹಾಕ್ಕೋಬೋದು.
ಹಾಂ
ಒಟ್ಟು ಟೋಟಲ್ ಈಗ ಮೂರು ಹತ್ತಾಗಿದೆ.
ಮೂರು ಹೊತ್ತಾ? ಈಗ ಮಾಮೂಲಿ ಬೆಸ್ಕಾಂ ಪವರಲ್ಲಿ ಇದಕ್ಕಿಂತ ಜಾಸ್ತಿ ಫೋರ್ಸ್ ಬರ್ತಿತ್ತಾ ನೀರು?
ಇಲ್ಲ, ಸೇಮ್.
ಇಷ್ಟೇನಾ?
ಸ್ವಲ್ಪ ಸೇಮ್
ಎರಡು ಸೇಮೇನಾ?
ಸೇಮ್ ಬರ್ತಾ ಇದೆ.
ಹಾಂ ಹಾಂ. ಅವರು ಇದರಲ್ಲಿ ಸಹಾಯಧನ ಏನಾರು ಪಡ್ಕೊಳಕ್ಕೇನ ನೀವು ಅರ್ಜಿ ಗಿರ್ಜಿ ಸಲ್ಸ್ಕೊಂಡಿದ್ದೀರಾ?
ಇನ್ನು ಯಾವುದೇ ಅರ್ಜಿ ಸಲ್ಲಿಸಿಲ್ಲ.
ಹಾಂ, ತಗೋಬೇಕು ಅನ್ನೋದ್ರ ಏನಾದರೂ ಐತೆ ಐಡಿಯಾ?
ಬಿಲ್ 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 ತೊಗೊಂಡಿದ್ದೀನಿ, ಬಂದರೆ ತಗೊಳೋದು ಅಂತ.
ಹಾಂ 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 ಎ ಸಿ ಮೋಟ್ರಿಗೆ ಕೊಡ್ತಾರಂತ ಸಹಾಯಧನನ?
ಅದು ಇನ್ನೂ ಅದ್ರ ಬಗ್ಗೆ ಇನ್ನೂ ನಮಗೂ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ. ಈಗ ತುರ್ತಾಗಿ ಮಾಡಿಸ್ಕೊಂಡಿದ್ದೀರಾ, ತಗೊಳ್ಬೇಕನ್ನೋ?
ಅರ್ಜೆಂಟ್ ಇತ್ತು, ಟಿ ಸಿಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬೇಡ ನೋಡೋಣ ಸೋಲಾರ್ಗೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ಇದನ್ನ ನಾನು ಆರ್ಡ್ರ್ ಮಾಡಿಸಿ ಸೋಲಾರ್ನೇ ಬುಕ್ ಮಾಡಿಸ್ದೆ.
ಹ್ಞೂ ಹಾಂ ಹಾಂ ಈಗ ಏನು ಅನ್ನಿಸ್ತಾ ಇದೆ? ಈಗ ಬೆಸ್ಕಾಂ ಅವಲಂಬನೆ ಇಲ್ಲ ನಿಮಗೆ, ನೀವೇ ಸ್ವಾವಲಂಬಿ ಆಗಿದ್ದೀರಾ ವಿದ್ಯುತ್ತಲ್ಲಿ.
ಸದ್ಯಕ್ಕೆ ಈ ಈ ನೀರು ಬರೋದು ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ.
ಹಾಂ ಹಾಂ
ಸಾಕು, ಒಂದಿನ ಒಂದು ಆರು ಅವರ್ ಹೊಡಿರು.
ಈಗ ಒಂದು ಏಳುವರೆ ಎಂಟು ಗಂಟೆಗೆ ಶುರು ಆಗ್ಬೋದು ಈ ಪ ಬೇಸಿಗೆನಲ್ಲಿ. ಏಳುವರೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕರವರೆಗೂ ಓಡುತ್ತೆ ಅಂತೇಳಿ ಸೋಲಾರ್ ಪ್ಯಾನೆಲ್ ಅದು ತಯಾರು ಮಾಡೋರೆಲ್ಲ ಹೇಳ್ತಾರೆ ಮಾಡೋರು.
ಹೌದು,
ಅಷ್ಟೊತ್ತವರೆಗೂ ಈ ಬೋರೆಲ್ಲ ನಡೆದ್ರೆ ಅಂತರ್ಜಲ ಕಡಿಮೆ ಆಗಲ್ವಾ?
ಕಡಿಮೆ ಆಗ್ಬೋದು. ಕಡಿಮೆ ಅಂತರ್ಜಲ ನನ್ನ ಒಬ್ಬನಿಂದ ಕಡಿಮೆ ಆಗಲ್ಲ.
ಹಾಂ
ಯಾಕೆಂದ್ರೆ ಈಗ ರೈತರುಗಳು ಬೋರ್ವೆಲ್ ಎಲ್ಲ ಕಂಡೆನ್ಸರ್ ಹಾಕೊಂಡು ಓಡಿಸ್ತಾರಲ್ಲ, ಅವಾಗ ಅಂತರ್ಜಲ ಕಡಿಮೆ ಆಗಲ್ವಾ?
ಆಗಲ್ಲ ಅಂತ ಹೇಳಲ್ಲ ನಾವು, ಆದರೆ ಇದು ನಿರಂತರವಾಗಿ ಓಡುತ್ತಲ್ಲ, ಕಂಡೆನ್ಸರ್ ಹಾಕೋರು ಎರಡು ಮೂರು ಗಂಟೆ ಓಡಿಸ್ಬೋದು.
ಇಲ್ಲ, ಡೈಲಿ ಕಂಡೆನ್ಸರ್ ಆರು ಅವರ್ ಏಳು ಅವರ್ ಹೊಡೆದೇ ಹೊಡಿತಲೇ ಇರ್ತಾರೆ ರೈತರು.
ಹಾಂ ಹಾಂ
ಹಾಗಾಗಿ ಇದು ನಮಗೆ ನನಗೆ ಕಂಡೆನ್ಸರ್ ಬಗ್ಗೆ ಐಡಿಯಾ ಇಲ್ಲ.
ಹ್ಞೂ
ಸೊ ಹಂಗಾಗಿ
ಒಟ್ಟಲ್ಲಿ ಒಂದು ಟಿ ಸಿ ಮಾಡಿಸ್ಕೊಳ್ಳೋ ದುಡ್ಡಲ್ಲಿ ಒಂದು ಸೋಲಾರ್ ಘಟಕವನ್ನೇ ಹಾಕ್ಕೊಂಡಿದ್ದೀರಾ.
ಹಾಂ ಜಾಸ್ತಿ ಆಗಿದೆ.
ಈಗ ಒಂದು ಐದಾರು ಏಳೆಂಟು ಕಂಬ ಹಾಕಿ ಮಾಡೋಕೆ ಅಷ್ಟೇ ಕಾಸ್ಟ್ ಖರ್ಚಾಗುತ್ತೆ.
ಹೌದು, ಮೂರು ಲಕ್ಷ.
ಈಗ ಅದ್ರ ದುಡ್ಡಲ್ಲಿ ನೀವು ಒಂದು ಸೋಲಾರ್ ಪ್ಯಾನಲನ್ನೇ ಹಾಕ್ಕೊಂಡು ವಿದ್ಯುತ್ತಲ್ಲಿ ಸ್ವಾವಲಂಬನೆ ಕಂಡ್ಕೊಂಡಿದ್ದೀರಾ.
ಹೌದು,
ಏನು ಅನ್ಸುತ್ತೆ ಇವಾಗ ನಿಮ್ಗೆ? ಖುಷಿ ಅನ್ಸುತ್ತಾ?
ತುಂಬ ಖುಷಿ ಆಗ್ತಾ ಇದೆ.
ಹಾಂ, ಬೆಸ್ಕಾಮ್ಗೆ ನೀವು ಹೊರೆನೂ ಆಗಿಲ್ಲ, ಅವಲಂಬಿತನೂ ಆಗಿಲ್ಲ ಈಗ.
ಬೇಡ ಬೆಸ್ಕಾಮ್ಗೆ, ಯಾಕೆಂದ್ರೆ ಕಳೆದ ತಿಂಗಳು ನಾವು ಕೊಟ್ಟ ಕಷ್ಟ ನೋಡ್ಬಿಟ್ರೆ ಸುಮಾರು ಸರಿ ಹೋಗಿ ಸ್ಟ್ರೈಕ್ ಮಾಡಿ ಸಿಂಗಲ್ ಕೊಡ್ತಿರ್ಲಿಲ್ಲ.
ಹಾಂ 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 ಹಾಂ
ಆ ಸ್ಟೇಜ್ ಬಂದು ನಿಲ್ಸಿದ್ರು ಕರೆಂಟ್ನ.
ಹಾಂ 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 ಹಾಂ
ಸಿಂಗಲ್ ಕೂಡ ಕೊಡ್ತಿರ್ಲಿಲ್ಲ, ನೈಟು ಕರೆಂಟೇ ಕೊಡ್ತಿರ್ಲಿಲ್ಲ. ಅಂಥದ್ರಲ್ಲಿ ನಾವಾಗ ಆ ಪರಿಸ್ಥಿತಿ ನೋಡಿದಾಗ ನಾವು ಕೆ ಬಿಗೆ ಮುಂದುವರಿಯೋದು ಬೇಡ, ಬೇರೆ ಸೋಲಾರ್ಗೆ ಹೋಗೋಣ ಅನ್ನೋ ಪ್ಲ್ಯಾನಲ್ಲಿ ನಾನು ಸೋಲಾರ್ಗೆ ಮಾಡಿದೆ.
ಹಾಂ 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 ಈಗ ವಿದ್ಯುತ್ ಬೆಸ್ಕಾಮ್ನವ್ರದ್ದು ಈ ತಾಂತ್ರಿಕ ಅಡಚಣೆ, ಈ ಕಣ್ಣ ಮುಚ್ಚಾಲೆ ಆಟದಿಂದ ಬೇಸತ್ತು ಸೋಲಾರ್ಗೆ ಹೋಗಿದ್ದೀರಾ ಅಂತ.
ಹೌದು ಹೌದು, ಖಂಡಿತ.
ಆಮೇಕೆ ಇವ್ರದ್ದು ಯಾ ಇದು
ಇದು ಯು ಎಫ್ ಟಿ ಡ್ರೈವ್ ಅಂತ ಸೋಲಾರಿಂದ ಉತ್ಪತ್ತಿಯಾಗಿ ಬರ್ತಕ್ಕಂಥ ಡಿ ಸಿ ಕನ್ವರ್ಟನ್ನು ಎ ಸಿ ವಿದ್ಯುತ್ತನ್ನಾಗಿ ಪರಿವರ್ತನೆ ಮಾಡ್ತಕ್ಕಂಥ ಒಂದು ಸಾಧನ. ಡೈರೆಕ್ಟ್ ಪ್ಯಾನೆಲ್ ಮೂಲಕನೇ ಕರೆಂಟ್ ಹೋಗುತ್ತೆ. ಈಗ ನಾವು ಇದಕ್ಕಾಗಿ ಪ್ರತ್ಯೇಕವಾಗಿ ಸ್ಟಾರ್ಟರ್ ಅಳವಡಿಸ್ಕೊಳ್ತಕ್ಕಂಥದ್ದಿಲ್ಲ. ಈಗ ಹತ್ತು ಎಚ್ ಪಿ ಮೋಟ್ರ್ ಇದು. ಹತ್ತು ಎಚ್ ಪಿ ಮೋಟ್ರು ಹದಿಮೂರು ಪಾಯಿಂಟ್ ಸೆವೆನ್ ಈ ರೀತಿ ಆಮ್ಸ್ ತಗೊಳ್ತಾ ಇದೆ. ಇದರದ ಡಿ ಸಿ ವೋಲ್ಟೇಜ್ ಎಷ್ಟು ಬರ್ತೈತೆ ಇನ್ ಮುಂದೆ ತೋರಿಸಿ ಸರ್. ಇದು ಡಿ ಸಿ ಬರ್ತಾ ಇರ್ತಕ್ಕಂಥದ್ದು ಆರುನೂರ ಹದಿನೆಂಟು ವೋಲ್ಟೇಜ್ ಬರ್ತಾ ಇದೆ. ಅದು ಎ ಸಿ ಆಗಿ ಕನ್ವರ್ಟ್ ಆದಾಗ ಎಷ್ಟಾಗುತ್ತೆ?
ತ್ರೀ ಫಾರ್ಟಿ
ಹಾಂ, ತ್ರೀ ಫಾರ್ಟಿ ಫೈವ್ ವೋಲ್ಟೇಜ್ ಇರುತ್ತೆ. ಅಂದರೆ ಇದು ಒಂದು ಹತ್ತು ಎಚ್ ಮೋಟ್ರಿಗೆ ಸಾಕಾಗುವಷ್ಟು ವಿದ್ಯುತ್ ಪೂರೈಕೆ ಆಗ್ತಾ ಇದೆ. ಏನು ಇದು ಲೋಡೆಲ್ಲ ಕಡಿಮೆ ಆಗಲ್ಲ ಮತ್ತು ವಿದ್ಯುತ್ತಿನ ಸಮಸ್ಯೆನೂ ಆಗಲ್ಲ.
ನೀರು ತೋರಿಸಿ ನೀವು ಮಾಡಿದ್ ಹಾಂ
ನೀರು ಕೂಡ ತೋರಿಸಿದ್ದೀನಿ, ಒಳ್ಳೆ ಪ್ರೆಷರ್ ಕೂಡ ಬರ್ತೈತೆ. ತ್ರೀ ಫಾರ್ಟಿ ಫೈವ್ನಲ್ಲಿ ಆಮ್ಸ್ ವೋಲ್ಟೇಜಲ್ಲಿ ಹದಿಮೂ ಎಷ್ಟೆಲ್ಲ ಆಮ್ಸ್ ತಗೊಂಡಿದ್ದು?
ಹದಿಮೂರು.
ಹದಿಮೂರು ಆಮ್ಸ್ ತಗೊಂಡು, ಹಾಂ ಹದಿಮೂರು ಆಮ್ಸ್ ತಗೊಂಡು ಓಡ್ತಾ ಇದೆ ಮೋಟ್ರು. ನೀರು ಕೂಡ ಒಳ್ಳೆ ರಿಸಲ್ಟ್ ಬರ್ತಾ ಇದೆ, ಜಾಸ್ತಿ ಫೋರ್ಸಾಗಿ ಕೂಡ ನೀರು ಬರ್ತಾ ಇದೆ. ಇದಕ್ಕೆ ಯಾರು ಹೇಳ್ತಾರೆ ಸೋಲಾರಲ್ಲಿ ಸಾಕಾಗಲ್ಲ ಮೋಟ್ರುಗಳಿಗೆ ವಿದ್ಯುತ್ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ತಾಂತ್ರಿಕವಾಗಿ ನೋಡಿದಾಗ ಸಾಕಷ್ಟು ಪೂರೈಕೆ ಮಾಡುತ್ತೆ ಸೋಲಾರ್ ವಿದ್ಯುತ್ ಕೂಡ. ಸೀಗೇನಹಳ್ಳಿ ಗ್ರಾಮದಲ್ಲಿ ಈ ಸೋಲಾರ್ ಪಾಲನ್ ಘಟಕವನ್ನು ಅಳವಡಿಸಿರೋರು ಇವರು. ಸರ್, ತಮ್ಮ ಹೆಸರು ಸರ್?
ಶಿವಕುಮಾರ್ ಅಂತ, Retired engineer, Siddaganga Institute of Technology, S I T,
Shivakumar. S I ಟಿನಲ್ಲಿ ಅಲ್ಲಿ ಪ್ರೊಫೆಸರ್ ಕೆಲಸ ಮಾಡ್ತಾ ಇದ್ರ, assistant engineer.
engineer, assistant engineer electrical,
ಹಾಂ ಹಾಂ ಈ ಸೋಲಾರ್ ಘಟಕವನ್ನು ಅಳವಡಿಸೋದು ಯಾವಾಗಿಂದ ಯಾ ಯಾವಾಗಿಂದ ಶುರು ಮಾಡಿದ್ದೀರಾ?
department of construction management. ನಾನು ಸಿನ್ಸ್ ಆಫ್ಟರ್ ರಿಟೈರ್ಮೆಂಟ್, ನಾನು ಸಿಕ್ಸ್ಟೀನಲ್ಲಿ ರಿಟೈರ್ಡ್ ಆದೆ.
ಆಫ್ಟರ್ ರಿಟೈರ್ಮೆಂಟ್ ಸಿಕ್ಸ್ಟೀನಲ್ಲಿ, ಒಂಬತ್ತು ವರ್ಷ ಆಯಿತು.
ಸಿಕ್ಸ್ಟೀನಲ್ಲಿ ರಿಟೈರ್ಡ್ ಆದೆ, ಒಂಬತ್ತು ವರ್ಷ ಆಯಿತು ಆಲ್ಮೋಸ್ಟ್.
ಹ್ಞೂ
ನಾನು ಒಂಬತ್ತು ವರ್ಷ ರಿಟೈರ್ಡ್ ಆದಮೇಲೆ ಒಂದು ನಾನು I started our own consultancy work regarding solar energy, earthing electrode manufacturing, energy conservation of electrical energy, ಆ ಲೈನಲ್ಲಿ ಸ್ವಲ್ಪ ವರ್ಕ್ ಮಾಡೋಣ ಅಂತ ಇಂಟ್ರೆಸ್ಟ್ ಇತ್ತು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಆಮೇಲೆ ನಾನು ಈ ಫೀಲ್ಡಿಗೆ ಬಂದೆ. ಸೊ ಫೀಲ್ಡ್ ಬಂದು ಆಮೇಲೆ ನನಗೆ ಬೆಸ್ಕಾಮಲ್ಲಿ ಒಂದು ಟೂ ಇಯರ್ಸು ಪಿ ಎಮ್ ಸಿನಲ್ಲಿ ಆಪರ್ಚುನಿಟಿ ಸಿಕ್ತು, ಬೆಸ್ಕಾಮ್ ಪ್ರಾಜೆಕ್ಟ್ಸ್ನ ಮಾನಿಟ್ರಿಂಗ್ ಮಾಡಲಿಕ್ಕೆ ಕಂಪ್ಲೀಟ್.
ಹಾಂ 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 ಹಾಂ
ಅದರಲ್ಲಿ ಒಂದು ಟೂ ಇಯರ್ಸ್ ವರ್ಕ್ ಮಾಡಿದೆ, ಹರಿಯಾಣ ಬೇಸ್ಡ್ ಕಂಪ್ನಿ.
ಹಾಂ ಹಾಂ
ಸೊ ಆಮೇಲೆ ಆಫ್ಟರ್ ಟೂ ಇಯರ್ಸ್ ಅಗ್ರಿಮೆಂಟ್ ಇತ್ತು, ಕಂಪ್ಲೀಟ್ ಆದಮೇಲೆ ಸ್ಟಾರ್ಟೆಡ್ ಅವರ್ ಓನ್ ಈ ವರ್ಕಲ್ಲೇ ಇನ್ವಾಲ್ವ್.
ಹಾಂ ಏ ಏನು ಸಂಸ್ಥೆ ಏನು ಹೆಸರು ಇಟ್ಕೊಂಡಿದ್ದೀರಿ ಇದನ್ನೆಲ್ಲ ಅಳವಡಿಸೋದು?
ಪವರ್ ಹಬ್ ಎಂಟರ್ಪ್ರೈಸಸ್ ಅಂತ, ತುಮಕೂರು ಬಟ್ವಾಡಿ ಏಯ್ಟಿ ಫೀಟ್ ರೋಡಲ್ಲಿ.
ಎಲ್ಲಿದೆ ನಿಮ್ಮ ಆಫೀಸು? ಬಟ್ವಾಡಿ. ಹಾಂ, ಇದೀಗ ಹತ್ತು ಎಚ್ ಪಿಗೆ ಓಡುವಷ್ಟು ಪ್ಯಾನಲೆಲ್ಲ ಹಾಕಿ ನಿರ್ಮಾಣ ಮಾಡಿದ್ದೀರಾ. ಇದಕ್ಕೆ ಎಷ್ಟು ಖರ್ಚು ಸರ್ ಇದ್ರೆ ನೀವು ಎಷ್ಟಾಗುತ್ತೆ ನೀವು ಮಾಡ್ಕೊಳ್ಳೋಕೆ? ಯಾರೇ ಒಬ್ಬ ರೈತರು ಬಂದು ಕೇಳ್ತಾರೆ ಹತ್ತು ಎಚ್ ಪಿ ಮಾಡ್ಕೊಂಡು ಇರಲಿ.
ಆ್ಯಕ್ಚುಲಿ ನಿಯರ್ಲಿ ಒಂದು ಫೋರ್ ಲ್ಯಾಕ್ ಆಗುತ್ತೆ.
ಈಗ ಮೂರು ಲಕ್ಷದ ಹತ್ತು ಸಾವಿರ ಅಂತ ಹೇಳ್ತಿದ್ದಾರೆ.
ಇಲ್ಲ, ಮೂರು ಲಕ್ಷದ ಹತ್ತು ಸಾವಿರ ಅಂತಂದರೆ ಈಗ ಆ್ಯಕ್ಚುಲಿ ನಮಗೂ ಟೂ ಸ್ಟ್ರಿಂಗ್ ಕನೆಕ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸರ್ಗೆ ಹೇಳಿದ್ದೀನಿ ನಾನು ಅರ್ಲಿಯರ್ ಆಗಿ, ನಾವು we are going to add some more panels.
ಹ್ಞೂ
ಈಗ ನೀವು ಏಯ್ಟೀನ್ ಪ್ಯಾನಲ್ಸ್ ಹಾಕಿದ್ದೀವಿ. ಈಗ we are provided two strings.
ಹ್ಞೂ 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 ಹ್ಞೂ
ಒಂದು ಸ್ಟ್ರಿಂಗಲ್ಲಿ twelve point eight ampere current ಬರುತ್ತೆ.
ಹ್ಞೂ ಹ್ಞೂ
ಈಗ ನೀವು ಅಬ್ಸರ್ವ್ ಮಾಡಿದಂಗೆ thirteen point eight eight ampere current draw ಮಾಡ್ತಾ ಇದೆ ನಮ್ಮದು ಮೋಟ್ರು.
ಹ್ಞೂ ಡ್ರಾ ಮಾಡ್ತಾ ಇದೆ ಮೋಟ್ರು. ಹ್ಞೂ ಹ್ಞೂ
ಬಟ್ ಒಂದು ಸ್ಟ್ರಿಂಗಲ್ಲಿ is not in sufficient to to meet the our required current current So ಈಗ ನಿಮಗೆ ತ್ರೀ ಫಾರ್ಟಿ ವೋಲ್ಟ್ಸ್ ಬರ್ತಾ ಇದೆ, three three forty five volts three three phase output towards motor ಸೈಡಲ್ಲಿ.
ಹ್ಞೂ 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 required current. ಹ್ಞೂ ಹ್ಞೂ three forty five ಬರ್ತದೆ. ಹ್ಞೂ ಹ್ಞೂ three output. ಹ್ಞೂ
ಸೊ ನಮಗೆ ಏನು ಮಾಡಿದ್ದೀವಿ ಈಗ ಫಾರ್ ಟೈಮಿಂಗ್ ಫಾರ್ ಇನ್ಸ್ ಚೆಕ್ಕಿಗೋಸ್ಕರ ನಾವು you make one string ಮಾಡ್ಕೊಂಡಿದ್ದೀವಿ.
ಹ್ಞೂ ಒಂದು ಸ್ಟ್ರಿಂಗ್ ಒಂದು ಸ್ಟ್ರಿಂಗ್.
ಈಗ ಹದಿನಾರು ಪ್ಯಾನಲ್ಗೆ ಒಂದು ಸ್ಟ್ರಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಟೋಟಲ್ ಪ್ಯಾನಲ್ ಇರೋದು ಏಯ್ಟೀನು, ಅದನ್ನು ಟೂ ಸ್ಟ್ರಿಂಗ್ ನೈನ್ ಪ್ಯಾನಲ್ಸ್ಗೆ ಒಂದೊಂದು ಸ್ಟ್ರಿಂಗ್ ಮಾಡ್ಕೊಂಡಿದ್ವಿ.
ಏಯ್ಟೀನ್. ಹ್ಞೂ ಹ್ಞೂ ಹ್ಞೂ
So to meet current required current.
ಹ್ಞೂ ಹ್ಞೂ
So ಈಗ ನಮಗೆ ಹಾಗೇನು ಮಾಡಿದ್ವಿ, ವೋಲ್ಟೇಜ್ is insufficient. ನೆನ್ನೆ ನೆನ್ನೆ ಆ್ಯಕ್ಚುಲಿ ಬೈ ನಾವು ಇನ್ಸ್ಪೆಕ್ಷನ್ ಮಾಡಿದ ಈವ್ನಿಂಗ್ ಟೈಮಲ್ಲಿ hundred four hundred and fifteen volts ಬಂತು.
ಇನ್ಸಫಿಷಿಯಂಟ್. ಹ್ಞೂ ಹ್ಞೂ
Four hundred and fifteen volts D C output is insufficient to run the our ten H P motor.
ಹ್ಞೂ ಹ್ಞೂ
ಯಾಕೆಂದರೆ ಅದಕ್ಕೆ ಪ್ರಪೋರ್ಷನೇಟ್ ಆಗಿ ನಮ್ಮ ಎ ಸಿ ಪ್ರೊಡ್ಯೂಸ್ ಆಗಬೇಕು ನಮ್ಮ ಕನ್ವರ್ಟ್ ವಿ ಎಫ್ ಡಿ ಡ್ರೈವ್ನಲ್ಲಿ, ಅದು ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಡ್ರೈವಲ್ಲಿ. ಹ್ಞೂ
ಆವಾಗ ನಿನ್ನೆ actually we are getting only two hundred and sixty two seventy volts output ಬಂತು.
ಓಕೆ. ಹಾಂ
ಬಟ್ ಮೋಟರ್ ರನ್ ಆಯಿತು, you can't get sufficient discharge.
ಹ್ಞೂ Insufficient ಅಂದರೆ ನೀವು ಎಷ್ಟು ಪ್ಯಾನಲ್ ಹಾಕ್ಬೇಕಾಗುತ್ತೆ ಇದಕ್ಕೀಗ?
ಈಗ ಈ ಆ್ಯಡ್ ಸಮ್ ಮೋರ್ ಆ್ಯಕ್ಚುಲಿ ಈಗ ಇನ್ನೊಂದು ಸಿಕ್ಸ್ ಪ್ಯಾನಲ್ ಆ್ಯಡ್ ಮಾಡಿಬಿಟ್ರೆ there is no problem.
No problem. ಯಾವಾಗಲೂ Sufficient power supply ಮಾಡ್ತಾ ಇರ್ತದೆ.
Continuous. ಹೌದು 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 ಹೌದು.
ಹ್ಞೂ ಹಾಂ
ಆ್ಯಕ್ಚುಲಿ ಈಗ ನಾವು ಏನು ಈಚ್ ಸ್ಟ್ರಿಂಗಿಗೆ ಸಿಕ್ಸ್ ನೈನ್ ನಂಬರ್ಸ್ ಮಾಡಿದ್ದೀವಿ, ಅದಕ್ಕೆ ಆ್ಯಡ್ ತ್ರೀ ಮೋರ್.
ಹ್ಞೂ ಸೊ ಈ ಥರನೇ ಬಿಸಿಲಿದ್ರೆ, ಪ್ರಖರವಾದ ಬಿಸಿಲಿದ್ರೆ ಇಷ್ಟೇ ಸಾಕಲ್ವಾ? ಹ್ಞೂ Insufficient ಹೆಂಗಾಗುತ್ತೆ?
ಇಲ್ಲ, ಆ್ಯಕ್ಚುಲಿ ನಿಮಗೆ ಒಂದು ಒಂದು ಅಲ್ಲಲ್ಲ, ಇಲ್ಲೇನಾಗಿದೆ ನಿಮಗೆ that motor it needs to run thirteen point eight ampere.
ಹ್ಞೂ ಹ್ಞೂ ಹಾಂ
So ಈಗ ನಮ್ಮ each string according to our ಇದು panel specifications twelve point something ಇದೆ, ಟ್ವೆಲ್ ಪಾಯಿಂಟ್ ಏಯ್ಟ್.
ಹ್ಞೂ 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 ಅಲ್ಲ, ಆಂಪಲ್ಲಿ ಓರ್ ಅಲ್ಲ, ಆಂಪಲ್ ನೋಡಿದಾಗ ಎ ಸಿ ಮೋಟ್ರ್ ಇದು ಮಾಮೂಲಿ ಬೆಸ್ಕಾಂ ಪವರ್ಲಿ ಕೂಡ ಹನ್ನೆರಡು.
ಸೊ ಇದು ಓವರ್ ಓವರ್ಲೋಡ್ ಆಗುತ್ತೆ. ಯಾವುದೇ ನೀವು ಯಾವುದೇ ಆಗಲಿ, ಈಗ ಒಂದು ನೀವು actually electrical as per in electrical engineering ಬಂದಾಗ, so that in ಈ load supply in between protection device ಹಾಕೊಂಡಿರ್ತೀವಿ, ಪ್ರೊಟೆಕ್ಟಿವ್ ಡಿವೈಸಸ್ ಅವೆಲ್ಲ is is more than that load load current ಇರಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಈಗ ನಮಗೆ ಮೋಟ್ರನ್ನ ಅಷ್ಟು ಕಾಲ್ ಮಾಡ್ಬೇಕಾದ್ರೆ ನಮಗೆ supply, this is the source supply to motor to run the motor.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ ಇಲ್ಲಿ ಅದಕ್ಕಿಂತ ಹೆಚ್ಚಿಗೆ ಇರಬೇಕು ಕರೆಂಟ್.
ಹ್ಞೂ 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 ಅಲ್ಲ, ನಾನು ಆಂಪಲ್ ನೋಡಿದಾಗ ಮಾಮೂಲಿಯಾಗಿ ಬೆಸ್ಕಾಂ ಪವರಲ್ಲೇ ಕೂಡ ಎ ಸಿ ವಿದ್ಯುತ್ತಲ್ಲೂ ಕೂಡ ಹನ್ನೆರಡು ಎಚ್ ಪಿ ಹನ್ನೆರಡು.
ಸಫಿಷಿಯೆಂಟ್. ಅಲ್ಲಿ ಬೆಸ್ಕಾಮ್ ಅಲ್ಲಿ is provided separate transformer is there.
ಹಾಂ, amp ವ್ಯತ್ಯಾಸ ಹೇಳಿದ್ದು ನಾನು.
Whatever the ಅಲ್ಲ, what ever the power ಅಲ್ಲ, whatever the power is required required to run the motor, definitely it continuously it gives on that system ಅಲ್ಲಿ.
same ಒಂದು ಹನ್ನೆರಡುವರೆ ಹದಿಮೂರು ಆಂಪ್ಸಲ್ಲೇ ಓಡುತ್ತೆ. hmm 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 ಹ್ಮ್
ಇಲ್ಲಿ we are providing panels, ನಾವು we are producing.
ಹ್ಮ್ producing ವ್ಯತ್ಯಾಸ ಆಗ್ತಾ ಹೋಗುತ್ತೆ.
So ವ್ಯತ್ಯಾಸ ಅಂದ್ರೆ ಸಫಿಷಿಯೆಂಟ್ ನಾವು ಪ್ರೊಡ್ಯೂಸ್ ಮಾಡ್ಬೇಕು ಅದಕ್ಕೆ.
ಹ್ಮ್ ಹೌದು.
ಹಾಂ,
ಈಗ ಒಂದೇ ಸಮನಾಗಿ ಪ್ರವಹಿಸಕ್ಕೆ ಆಗಲ್ಲ ವಿದ್ಯುತ್, ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ.
ಆಗಲ್ಲ ಆಗಲ್ಲ. ಆಮೇಲೆ that is variations ಇರುತ್ತೆ. That is depends upon the solar irradiation
hmm hmm
irradiation ಆ ರೇಡಿ ಇರೇಡಿಯೇಷನ್ನು ಈಗ ಈಗಿರೋ ಇರೇಡಿಯೇಷನ್ ಬೈ ನೀವು ತ್ರೀ ಓ ಕ್ಲಾಕ್ ಅಲ್ಲಿ ಇರಲ್ಲ, ಫೋರ್ ಓ ಕ್ಲಾಕ್ ಅಲ್ಲಿ ಇರಲ್ಲ, ಫೈವ್ ಓ ಕ್ಲಾಕ್ ಅಲ್ಲಿ ಇರಲ್ಲ.
ಹ್ಮ್ ಹ್ಮ್ ಅದೇ ಅದೇ.
So morning since by seven thirty eight o'clock ಅಲ್ಲಿ ಬರಲ್ಲ ನಿಮಗೆ.
ಒಂದು ಸಮಾನಾಂತರವಾಗಿ ವಿದ್ಯುತ್ ಉತ್ಪಾದನೆ ಆಗಲ್ಲ ಅಂತ. ಬರಲ್ಲ.
ಈಗ this is ಈಗ ನಿಮ್ಗೆ almost by eleven thirty twelve o'clock ಇರಬೇಕು.
ಟೈಲ್ ಒನ್ ಅವರ್ ಒಂದ್ ಗಂಟೆ ಆಗ್ತಾ ಬಂದಿದೆ.
ಹಾಂ ಇರ್ಬೋದು.
ಹ್ಮ್ ಹ್ಮ್
ಈ ಟೈಮಲ್ಲಿ ನೀವು ನೋಡಿ, we are getting sufficient irradiation, we are getting sufficient generation,
hmm sufficient. ಅದೇ ಈಗ morning ಮತ್ತೆ ಸಂಜೆ ಟೈಮಲ್ಲಿ ಇನ್ಸಫಿಷಿಯೆಂಟ್ ಆಗುತ್ತೆ. ಒಂದು ಎಕ್ಸ್ಟ್ರಾ ನೀವು ಹೇಳಿದ ಪ್ಯಾನಲ್ ಅಳವಡಿಸಿದ್ರೆ ಸಫಿಶಿಯೆಂಟ್ ಆಗ್ತದೆ ಬರುತ್ತೆ ಅಂತ ಕಾಣ್ತದೆ.
sufficient ಬರುತ್ತೆ ಬರುತ್ತೆ ಬರುತ್ತೆ.
ಸಂಜೆ ಎಂಟು ಗಂಟೆ ಮೇಲೆ ಬರುತ್ತಾ?
ಏ ಇಲ್ಲ,
ಏಯ್, ಸಂಜೆ ಎಂಟು ಗಂಟೆಗೆ ಸಂಜೆ ಎಂಟು ಗಂಟೆಗೆ
ಅಲ್ಲ,
ಆಫ್ಟರ್ ಸನ್ಸೆಟ್ ಹೆಂಗ್ ಬರುತ್ತೆ?
ಏನ್ ಬರುತ್ತೆ?
ಹ್ಮ್.
ಹಾ.
ಆಫ್ಟರ್ ಸನ್ಸೆಟ್ ಬರಲ್ಲ.
ಅಲ್ಲ, ಸಫಿಶಿಯೆಂಟ್ ಆಗಿ ಬರುತ್ತೆ ಅಂದ್ರಲ್ಲ.
ಈಗ ಈಗ ಹದಿನೈದು ಆಯ್ತು ಆಯ್ತು ಈಗ ಹದಿನೈದು ಎಚ್ ಪಿಗೆ ಎಷ್ಟಾಗುತ್ತೆ ನಿಮ್ಮಲ್ಲಿ ಖರ್ಚು ಮಾಡ್ಸೋದಾದ್ರೆ?
ಇರ್ಬೇಕು.
ಸರ್, ನಾವು ಆ್ಯಕ್ಚುಲಿ ಏನು ಮಾಡ್ತೀವಿ, ಬ್ಲೈಂಡ್ ಆಗಿ ಮಾಡಲ್ಲ.
ಹ್ಮ್
ಈಗ ಹದಿನೈದು ಎಚ್ ಪಿ ನಿಮ್ಮದು ರನ್ನಿಂಗ್ ಮೋಟ್ರ್ ಇತ್ತು ಅಂತಂದರೆ, you have to ಎಷ್ಟು how much current is drawing presently on E B or anything other source, ಅದು ಎಷ್ಟು ಮಾಡುತ್ತೆ.
ಹ್ಮ್ hmm hmm ಹ್ಮ್ ಹ್ಮ್
ಈಗ ಫಾರ್ ಹದಿನೈದು ಎಚ್ ಪಿ ಅಂತಂದರೆ ನಿಮಗೆ actually according to calculation one H P is equal to one point three ampere draw ಮಾಡಬೇಕು ನಮ್ಮ according to calculation, theoretical calculations.
ಹ್ಮ್ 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 hmm hmm Hmm
But in case of submersible almost ನಿಮಗೆ ಒನ್ ಆ್ಯಂಡ್ ಹಾಫ್ ಟೈಮ್ಸ್ ಜಾಸ್ತಿ ಆಗುತ್ತೆ, ಜಾಸ್ತಿ ತಗೊಳ್ಳುತ್ತೆ.
hmm ಹ್ಮ್ ಜಾಸ್ತಿ ಹ್ಮ್
ಸೊ ನಿಮಗೆ ಹದಿನೈದು ಹದಿನೈದು ಅಂದರೆ ಹದಿನೈದು ಇಂಟು ಒನ್ ಪಾಯಿಂಟ್ ತ್ರೀ ನಿಮ್ಗೆ ಅಷ್ಟು ಡ್ರಾ ಮಾಡಬೇಕು ಅಂದರೆ almost nineteen twenty ampere current draw ಮಾಡಬೇಕು ಫಾರ್ ಫಿಫ್ಟೀನ್ ಎಚ್ ಪಿ.
ಹ್ಮ್ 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 ಹ್ಮ್
ಯಾವಾಗ at the time of you are getting four hundred and four hundred plus voltage ಇದ್ದಾಗ.
hmm ಹ್ಮ್ ಹ್ಮ್
So suppose voltage is come down, it draws more current.
ಹೌದು.
ನಿಮ್ಗೆ ಯೂಶಲ್ ಆಗಿ ನೋಡಿದಿರಲ್ಲ ರೈತರೆಲ್ಲ ಫೇಸ್ ಮಾಡೋದು, ನಿಮಗೆ ಆ್ಯಕ್ಚುಲಿ ತ್ರೀ ಹಂಡ್ರೆಡ್ ಬಂದ್ಬಿಡುತ್ತೆ, ಟೂ ನೈಂಟಿ ವೋಲ್ಟ್ಸ್ ಬರುತ್ತೆ. ಆವಾಗ ನಿಮಗೆ ಅಬ್ ನಾರ್ಮಲ್ ಕರೆಂಟ್ ಡ್ರಾ ಮಾಡುತ್ತೆ.
ಹಾಂ,
ಹ್ಮ್.
ಸೊ ನಾವು ಕಾಂಪನ್ಸೇಟ್ ಮಾಡ್ಬಂದ್ರೆ ವೋಲ್ಟೇಜ್ ಜಾಸ್ತಿ ಆದಾಗ ಕರೆಂಟ್ ಆಬ್ವಿಯಸ್ಲಿ ಕಡಿಮೆ ಆಗುತ್ತೆ ಯೂಶಲಿ.
ಲೋಕಲ್ ಕಸ್ಟಮರ್
ಕೊನೆಯದಾಗಿ ಈಗ ಯಾರಾದರೂ ರೈತರು ನಿಮ್ಮ ಹತ್ರ ಈ ತರ ಘಟಕವನ್ನ
ಅದು ಮಾಡಿದಾಗ ನಮಗೆ ಆ್ಯಕ್ಚುಲಿ ಈಗ ಎಕ್ಸಿಸ್ಟಿಂಗ್ ಮೋಟ್ರಸ್ ರನ್ನಿಂಗಲ್ಲಿ ಇರುತ್ತೆ ಅನ್ಕೊಳ್ರಿ,
ಅಲ್ಲಿ ಹೋಗಿ ಕೊಡು, ಫೋನ್ ಕೊಡೋದು ಹೇಳ್ತೀನಿ.
ಹ್ಮ್
by supporting running by supporting the E B source, electricity board supply.
hmm
ಆವಾಗ ಎಷ್ಟು ಕರೆಂಟ್ ಆ್ಯಕ್ಚುಲಿ ಮೆಜರ್ ಮಾಡುತ್ತೆ, you take the measurement, ಈ what is the voltage, what is the current, ಅದೆಲ್ಲ ತೊಗೊಂಡು so how much power is required for to run the fifteen H P motor ಅಂತ ಬೈ ಕ್ಯಾಲ್ಕುಲೇಷನ್ ಒಂದು ನಮಗೆ ಫಾರ್ಮುಲಾ ಇದೆ ಇನ್ ಇಂಜಿನಿಯರಿಂಗಲ್ಲಿ.
ಹ್ಮ್ ಹ್ಮ್
So P is equal to root three V I cos phi ಅಂತ ಒಂದು in case of three phase ಸಿಸ್ಟಮ್ನಲ್ಲಿ ಪವರ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಅವಾಗ according to taking the reading, so you have to calculate the power to be required to run the motor.
hmm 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 ಹ್ಮ್ ಹ್ಮ್
ಅವಾಗ ಅಕ ಆರ್ ಅದು ಮಾಡಿ ಮಾಡಿದ್ರೆ ಅದ್ರ ಮೇಲೆ ನಾವು actually one point three times ಜಾಸ್ತಿ ತೊಗೋಬೇಕಾಗುತ್ತೆ.
ಹ್ಮ್.
ಆ ಪವರ್ ಏನು ರಿಕ್ವೈರ್ಮೆಂಟ್ ಇರುತ್ತೆ, you take one point three times.
ಹ್ಮ್.
ಯಾಕೆ? Because of variation in the radiation, ಆಮೇಲೆ dust deposited on the panel, so cable losses, ಆಮೇಲೆ ಎಫಿಷಿಯನ್ಸಿ ಆಫ್ the ನಮ್ಮ controller.
ಹ್ಮ್ hmm. Hmm
So panel efficiency come down every year some some point eight percent point seven percent ಆ ಥರ ಕಡಿಮೆ ಆಗ್ತದೆ.
hello. ಹ್ಞೂ.
ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದಕ್ಕೆ ಏನು ಮಾಡ್ತೀವಿ, ಫ್ಯಾಕ್ಟರ್ ಆಫ್ ಸೇಫ್ಟಿ ಕನ್ಸಿಡರ್ ಮಾಡ್ತೀವಿ
ಹಾಂ.
ಹ್ಮ್ ಹ್ಮ್
ಒನ್ ಪಾಯಿಂಟ್ ತ್ರೀ ಟೈಮ್ಸ್.
ಮತ್ತೆ
ಅದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಟೋಟಲ್ ಆ ಪವರ್ಗೆ ನಮ್ಮ ಪ್ಯಾನಲ್ನ ಡಿಸೈನ್ ಮಾಡ್ತೀವಿ.
ಇವಂತ ಇಲ್ವಾ? ಬೇಕಿತ್ತವ.
ಆವಾಗ that system is functioning correctly.
ಲೋಕಂತ ಇಲ್ವಾ?
ಯಾರಾದರೂ ನಿಮ್ಮ ಹತ್ರ ಸೋಲಾರ್ ಘಟಕ ಮಾಡಿಸ್ಬೇಕು ಅನ್ನೋದಾದ್ರೆ ನಿಮ್ಮ ಅಡ್ರೆಸ್?
ಹ್ಞೂ.
ಅಡ್ರೆಸ್ಸು ನಂದು ಆ, ನನ್ನ Power Hub Enterprises,
ಹ್ಞೂ.
ಹ್ಞೂ
eighty feet road, Batawadi, Tumakuru.
ಹ್ಞೂ ಹ್ಞೂ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine double four eight double six zero six two five
ಹ್ಞೂ.
ಇನ್ನೊಮ್ಮೆ ಹೇಳಿ.
nine double four eight double six zero six two five.
Thank you.
Sir, ರೈತರಿಗೆ ಸಬ್ಸಿಡಿ.
ಸಬ್ಸಿಡಿ. ಸೋಲಾರ್ ಘಟಕ ಅಳವಡಿಸ್ಕೊಂಡು ಮೋಟರ್ ಚಾಲನೆ ಮಾಡ್ಬೇಕು ಅಂದ್ರೆ ದುಬಾರಿ ವೆಚ್ಚ ಆಗುತ್ತಪ್ಪ ಅಂತಕ್ಕಂಥ ಮನೋಭಾವ ಈಗ ದೂರ ಆಗಿದೆ. ಇದು ಈಗ ಈ ಕ್ಷಣಕ್ಕೆ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಮೋಟ್ರು ಚಾಲನೆಗೊಳ್ತಾ ಇದೆ. ದುಬಾರಿ ಏನಾಗಲ್ಲ. ನೀವು ಎಂಟತ್ತು ಕಂಬ ಹಾಕ್ಬಿಟ್ಟು ಒಂದು ಟಿ ಸಿ ಇಡಬೇಕು ಅಂತಂದ್ರೆ ಮೂರು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಆ ಖರ್ಚಲ್ಲಿ ಶಾಶ್ವತವಾಗಿ ನಾವು ವಿದ್ಯುತ್ತಲ್ಲಿ ಸ್ವಾವಲಂಬನೆ ಕಂಡುಕೊಳ್ತಕ್ಕಂಥ ಈ ಸೋಲಾರ್ ವಿದ್ಯುತ್, ಈಗ ಸೋಲಾರ್ ಘಟಕವನ್ನ ಮಾಡಿಕೊಂಡು ಬೆಸ್ಕಾಂನ ಹಂಗಿಲ್ಲದೆ ವಿದ್ಯುತ್ತಲ್ಲಿ ಸ್ವಾವಲಂಬನೆ ಕಂಡುಕೊಂಡು ಮೋಟರ್ನ ಓಡಿಸಿ ಕೃಷಿ ಮಾಡ್ತಕ್ಕಂಥ ಪದ್ಧತಿ ಈಗಾಗಲೇ ಸಮಯ ಎಲ್ಲ ರೈತರಿಗೂ ಹತ್ರ ಆಗಿದೆ. ಜನರು ಕೂಡ ಸೋಲಾರ್ಗೆ ಮಾರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.